ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಹೀಗೆ ಇರಲಿ ಅಂತಂದೇಳಿ ಭಾವಿಸ್ತೀನಿ. ಸೂಪರ್ ಸೂಪರ್, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಂದೇಳಿ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you very much Chandrika ಸಹೋದರಿ. ಮುದ್ದು ಕೃಷ್ಣ ಜೈ ಶ್ರೀರಾಮ್ ಅಂತೇಳಿ ಸಪೋರ್ಟ್ ಮಾಡ್ತಾರೆ. Thank you, thank you very much Muddu Krishna brother. ಉತ್ತಮವಾದಂಥ ಒಂದು ಎರಡು ಸಾಲುಗಳನ್ನು ನಮ್ಮ ಲೈವಲ್ಲಿ ಬಂದು ಹಂಚ್ಕೊಂಡಿದ್ದೀರಿ. ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಮೋಟಿವೇಶನ್ನು ಸಾಲುಗಳು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಮೋನೋ ಮಾಡ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅವರಿಗೆ ಗೊತ್ತು. ನಿಮಗೆ ಕಷ್ಟ ಬೇಡ ಅಂದರೆ ಪ್ರತಿಯೊಬ್ಬರ ವೀಡಿಯೋ ನೋಡಿ ಕಾಮೆಂಟ್ ಹಾಕಿ, ಅದೇ ದೊಡ್ಡ ಸಹಾಯ. ನಿಮ್ಮ ಕಾಮೆಂಟ್ ನೋಡಿ ಅವರು ನಿಮ್ಮ ವೀಡಿಯೋ ನೋಡ್ತಾರೆ. ಖಂಡಿತ ಬ್ರದರ್, ಖಂಡಿತ. ನನಗೆ ಯಾರು ಸಹಕಾರ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಸಾಮಾನ್ಯವಾಗಿ ನಾನು ಯಾರ ಹೆಸರುಗಳನ್ನು ಕೂಡ ನೆನಪಿನಲ್ಲಿ ಇಟ್ಕೊಂಡಿದ್ದಿಲ್ಲ. ಪ್ರತಿಯೊಬ್ಬರ ಲೈವಲ್ಲಿ ಕೂಡ ಹೋಗಿ ನಾನು ಸಪೋರ್ಟ್ ಮಾಡಿದ್ದೀನಿ. ಪ್ರತಿಯೊಬ್ಬರ ಲೈವ್ನಲ್ಲೂ ಕೂಡ ಹೋಗಿ ನಾನು ಸಪೋರ್ಟ್ ಮಾಡಿದ್ದೀನಿ. ಕೊನೆ ಪಕ್ಷ ಅರ್ಧ ಅರ್ಧ ಗಂಟೆನಾದರೂ ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಬಂದಿದ್ದೀನಿ. ಅದು ನಿರಂತರವಾಗಿ ಅವ್ರ ಹತ್ರ ಯಾರ ಹತ್ರನೂ ಏನು ಮಾತಾಡದೆ ಸಪೋರ್ಟ್ ಮೆಸೇಜ್ಗಳನ್ನು ಮಾತ್ರ ಹಾಕ್ತಾ ನಾನು ಅವರಿಗೆ ಸಪೋರ್ಟ್ ಮಾಡಿ ಬಂದಿದ್ದೀನಿ ಬ್ರದರ್. ದುರ್ಗೇಶ್ ವೈಡಿವೈ ತುಂಬ ಅದ್ಭುತವಾಗಿ ಮಾತಾಡ್ತಾ ಇದ್ದಾರೆ ಗುರುಗಳೇ, ಸೂಪರ್ ಅಂತ ಹೇಳ್ತಿದ್ದಾರೆ. Thank you, thank you very much Durgesh brother. ನಿಮ್ಮ ಸಹಕಾರ ಕೂಡ ನನಗೆ ಅತಿ ಮುಖ್ಯವಾಗಿರುತ್ತೆ. ಚಂದ್ರಿಕಾ ಸಹೋದರಿ ಸೂಪರ್ ಅಂತಂದೇಳಿ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you, thank you very much ಸಹೋದರಿ. ಎಲ್ಲರೂ ನಿಮ್ಮೆಲ್ಲರದ್ದು ಕೂಡ ಬೇಗ ಬೇಗ ಮೋನೋ ಆಗಲಿ. ನಿಮ್ಮೆಲ್ಲರ ಒಂದು ಕಷ್ಟಕ್ಕೆ, ನಿಮ್ಮೆಲ್ಲರ ವರ್ಷಗಟ್ಟಲೆ ನೀವು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಂದು ಫಲ ಸಿಗಲಿ ಅಂತಂದೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮೋನೋಗೆ ಹತ್ರ ಇರ್ತಕ್ಕಂಥ ಎಲ್ಲ ಯೂಟ್ಯೂಬರ್ಸ್ಗೆ ನನ್ನ ಶುಭಾಶಯಗಳು. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಬೇಗ ಮೋನೋ ಆಗಲಿ ಅಂತಂದೇಳಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೂಡ ಸೂಪರ್ ಸೂಪರ್ ಅಂತೇಳಿ ಸಪೋರ್ಟ್ ಮಾಡ್ತಿದ್ರೆ thank you very much. ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. 100% 100% ಸತತ ಪ್ರಯತ್ನದ ಫಲವೇ ಸಾಧನೆಯ ರಹಸ್ಯ. ಹೌದು, ಸತತ ಪ್ರಯತ್ನ ಪಟ್ಟಾಗಲೇ ನಮಗೆ ಸಾಧನೆ ಅಂತಕ್ಕಂಥದ್ದು ಸಿಗುತ್ತೆ. ಅದೇ ದೊಡ್ಡ ರಹಸ್ಯ. ಸತತ ಪ್ರಯತ್ನ ಪಟ್ಟಾಗಲೇ ನಮಗೆ ಸಾಧನೆ ಅಂತಕ್ಕಂಥದ್ದು ಸಿಗೋದು. ಜೈ ಶ್ರೀರಾಮ್ ಅಂತಂದೇಳಿ ಮುದ್ದು ಕೃಷ್ಣ ಅವರು ಮತ್ತೆ ನಿರಂತರ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you very much Muddu Krishna brother. Mono ಆಗಿದೆ ಬ್ರೋ, ಡಾಲರ್ ಕಂಪ್ಲೀಟ್ ಆಗಬೇಕು ಬ್ರೋ ಚಂದ್ರಿಕಾ ಸಹೋದರಿ. ಹೌದಾ ಸಹೋದರಿ, thank you ಮಾ, thank you very much. ಅಭಿನಂದನೆಗಳು ನಿಮಗೆ. ಡಾಲರ್ ಕಂಪ್ಲೀಟ್ ಆಗಲಿಕ್ಕೆ ಏನೇನು ಬೇಕೋ ಅದೆಲ್ಲದನ್ನು ಪ್ರಯತ್ನಿಸಿ, ಒಳ್ಳೆಯದಾಗಲಿ ನಿಮಗೆ.
ಬೇಗ ಡಾಲರ್ ಕಂಪ್ಲೀಟ್ ಆಗುತ್ತೆ. ನಮ್ಮಿಂದ ಏನೇನು ಸಹಕಾರ ಬೇಕು ಅದೆಲ್ಲವನ್ನೂ ಕೂಡ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಆಮೇಲೆ ಎಲ್ಲರೂ ಕೂಡ ಬಂದು ನಿಮಗೆ ಸಪೋರ್ಟ್ ಮಾಡ್ತಾರೆ. ಸಾಧ್ಯವಾದಷ್ಟು ನಾವು ಕೂಡ ನಿಮ್ಮ ಎಲ್ಲ ವೀಡಿಯೋಗಳನ್ನು, ಎಲ್ಲ ವ್ಲಾಗ್ಸ್ನ ಎಲ್ಲವನ್ನ ನೋಡಿ ನಾವು ಕಮೆಂಟು ಮಾಡ್ತೀವಿ. ಆಮೇಲೆ ನಿಮಗೆ ವಾಚ್ ಅವರ್ ಕೂಡ ಕೊಡ್ತೀವಿ ಅಂತಂದೇಳಿ ಹೇಳ್ತಾ ಇದ್ದೀನಿ ಸಹೋದರಿ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಸೂಪರ್ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ ಚಂದ್ರಿಕಾ ಅವರು. Thank you ಅಂತಂದೇಳಿ ನಮಸ್ತೆ ಹೇಳ್ತಾ ಇದ್ದಾರೆ. Thank you, thank you very much ಸಹೋದರಿ. ಅಭಿನಂದನೆಗಳು ನಿಮಗೆ. ನಿಮ್ಮ ಡಾಲರ್ಸ್ ಬೇಗ ಕಂಪ್ಲೀಟ್ ಆಗಲಿ, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಬೇಗ ಸಿಗಲಿ. ಚಂದ್ರಿಕಾ ಸಹೋದರಿ ಸೂಪರ್ ಅಂತ ಹೇಳ್ತಿದ್ದಾರೆ. ಅದು ಏನಕ್ಕೆ ಸೂಪರ್ ಅಂತ ಹೇಳಿದ್ರೆ ಗೊತ್ತಿಲ್ಲ ಸಹೋದರಿ. ಮುದ್ದು ಕೃಷ್ಣ ಜೈ ಶ್ರೀರಾಮ್ ಅಂತಂದು ಸಪೋರ್ಟ್ ಮಾಡ್ತಿದ್ದಾರೆ. Thank you, thank you very much Muddu Krishna brother. ಬಹಳ ಹೊತ್ತಿನಿಂದ ನಿರಂತರವಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮೈನಸ್ ಸಹೋದರಿ ಇದೆಯಾ ಅಮ್ಮ? ಇದ್ದರೆ ಮೆಸೇಜ್ ಮಾಡು ತಂಗಿ. ಓಹೋ, ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ? ಅದಕ್ಕೆ ಯಾಕೋ ಒಂದು ಮೆಸೇಜ್ ಬರ್ತಾ ಇಲ್ಲ ಅನಿಸುತ್ತೆ ಸಹೋದರಿ. ನನ್ನ ನೆಟ್ವರ್ಕ್ ಪ್ರಾಬ್ಲಮ್. ನಿಮ್ಮ ಎಲ್ಲ ಮೆಸೇಜ್ಗಳು ಮತ್ತೆ ಈಗ ಬರ್ತಾ ಇದೆ. ಪ್ರೇಮ ಹಾಲು ಲಾಲ ಮೆಸೇಜ್ ಸ್ಟ್ರಕ್ ಆಯಿತು. ಒಂದು ಮೆಸೇಜ್ ಬರ್ತಾ ಇಲ್ವೇ? <laughs> ಒಂದು ಮೆಸೇಜ್ ಇಲ್ಲಿ ಇಷ್ಟೊತ್ತಿನ ತನಕ ನಿರಂತರವಾಗಿ.